ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮತ್ತು ನನ್ನ ಅತ್ತಿಗೆಯ ನಡುವೆ ಹುಟ್ಟಿದ ಒಂದು ಪ್ರೀತಿ ಮತ್ತು ಕಾಳಜಿಯ ಭಾವನೆ. ಇಬ್ಬರು ಸಹಾಯ ಒಬ್ಬರಿಗೊಬ್ಬರು ಸಹಾಯ ಮಾಡಲು ಮುಂದಾಗಿದ್ದೆವು. ನನ್ನ ಕಂಡರೆ ಅವರಿಗೆ ಮತ್ತು ಅವರು ಕಂಡರೆ ನನಗೆ ಮನದ ತುಂಬ ಪ್ರೀತಿಯ ಭಾವನೆ. ಎಲ್ಲಿ ಹೋದರೂ ಇಬ್ಬರೂ ಒಟ್ಟಿಗೆ ಬರುತ್ತಿದ್ದರು. ನನ್ನ ಅಣ್ಣ ಕೂಡ ಇದನ್ನು ನೋಡಿ ಖುಷಿ ಪಡುತ್ತಿದ್ದ. ನನ್ನ ಅತ್ತಿಗೆ ಹೆಸರು ಕಾಮಿನಿ ಮತ್ತು ನನ್ನ ಹೆಸರು ಶಿವ. ನನ್ನ ಅಣ್ಣ 6 ತಿಂಗಳ ಹಿಂದೆ ಮದುವೆಯಾಗಿದ್ದ. ಕಾಮಿನಿ ಅತ್ತಿಗೆ ನಮ್ಮ ಮನೆಗೆ ಬಂದಾಗಿನಿಂದ ಅವರ ಮೇಲೆ ಹೆಚ್ಚು ಪ್ರೀತಿ ಮತ್ತು ಒಂದೊಳ್ಳೆ ಭಾವನೆ ಇತ್ತು. ನನಗೆ ತುಂಬಾ ಕಾಳಜಿಯನ್ನು ವಹಿಸುತ್ತಿದ್ದರು. ಅವರ ಕಣ್ಣಲ್ಲಿದ್ದ ನನ್ನ ಮೇಲಿನ ಪ್ರೀತಿಯ ಭಾವನೆ ನನಗೆ ಸ್ಪಷ್ಟವಾಗಿ ತಿಳಿಯಲಿಲ್ಲ. ಕೆಲವೊಮ್ಮೆ ಅವರು ನೀಡುತ್ತಿದ್ದ ಅಪ್ಪುಗೆ ನನ್ನ ಮನದ ಭಾವನೆಗಳಿಗೆ ಸ್ಫೂರ್ತಿ ತುಂಬುತ್ತಿತ್ತು. ಅತ್ತಿಗೆ ನನ್ನ ಜೊತೆಯಲ್ಲೇ ಹೆಚ್ಚು ಸಮಯ ಕಳೆಯುತ್ತಿದ್ದಳು. ಯಾವಾಗಲೂ ಶುದ್ಧವಾಗಿ ಮತ್ತು ಅವಳು ಉಡುಪನ್ನು ಧರಿಸುತ್ತಿದ್ದಳು. ನನಗೂ ಕೂಡ ಅದರ ಮೇಲೆ ಹೆಚ್ಚು ಆಸಕ್ತಿಯನ್ನು ಇಡಲು ಹೇಳುತ್ತಿದ್ದಳು. ಅತ್ತಿಗೆ ಕಾಮಿನಿ ಅವಳು ಹೆಚ್ಚು ರೂಪವಂತೆ ಮತ್ತು ಗುಣವಂತೆ. ಇಬ್ಬರ ನಡುವಿನ ಸ್ನೇಹ ಬೆಸುಗೆ ಮನಸ್ಸಿಗೆ ಹಿತ ನೀಡುವಂತಿತ್ತು. ಎರಡು ಸೇರಿ ಮಾಡುವ ಕಾರ್ಯಗಳು ನಮಗೆ ಸಂತೋಷ ನೀಡುತ್ತಿದ್ದವು. ನಾನು ಎಲ್ಲಿಯೂ ಕಾಣದ ವ್ಯಕ್ತಿತ್ವ ಅವಳಲ್ಲಿ ಕಂಡು ಬೆರಗಾಗುತ್ತಿತ್ತು. ಒಟ್ಟಾರೆಯಾಗಿ ಅವಳು ನನ್ನನ್ನು ಸಂತೋಷದಿಂದ ನನಗೆ ಏನು ಬೇಕೋ ಅದನ್ನು ನೀಡಿ ನನ್ನ ಭಾವನೆಯನ್ನು ಅವಳ ಭಾವನೆಯೊಂದಿಗೆ ಒಟ್ಟುಗೂಡಿಸಿ ಸಾಗುತ್ತಿದ್ದಳು. ಇಬ್ಬರ ಈ ಪ್ರೇಮ ಬೇರೆಯವರ ಕಣ್ಣು ಬೀಳದಂತೆ ನಾವು ಕಾಪಾಡೋಣ ಎಂದು ಇಬ್ಬರು ಒಟ್ಟಾಗಿ ನಿಂತೆವು. ಕಾಮಿನಿ ಅತ್ತಿಗೆ ಇಷ್ಟಾರ್ಥಗಳನ್ನು ತೀರಿಸುವ ಜವಾಬ್ದಾರಿ ನನ್ನದಾಗಿತ್ತು. ಈ ಸಮಾಜದ ಕಣ್ಣಿಗೆ ನಾವು ಏನೆಂದು ತಿಳಿಸುತ್ತೇವೆ? ಇಬ್ಬರು ತಮ್ಮ ಭಾವನೆಗಳಿಗೆ ಹೊತ್ತು ನೀಡಲಾಗುವುದು. ನಿಮಗೆ ಈ ಕಥೆ ಇಷ್ಟವಾದಾಗ ನಮ್ಮ ಚಾನೆಲ್ ಅನ್ನು Subscribe ಮಾಡಿ. ಧನ್ಯವಾದಗಳು.